ಇಪ್ಪತ್ತೈದನೇ ಸಾಲಿನ N S S ವಿಶೇಷ ಶಿಬಿರದ ಸಮಾರೋಪ ಸಮಾರಂಭ ನಡೀತಾ ಇದೆ. ಈ ಸಮಾರೋಪ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸ್ಕೊಂಡಿರ್ತಕ್ಕಂತಹ ನಮ್ಮ ಕಾಲೇಜಿನ ಪ್ರಾಂಶುಪಾಲರಾಗಿರ್ತಕ್ಕಂತಹ ಡಾಕ್ಟರ್ ಶಿವಾನಂದ ಸರ್ ಅವರೇ, ಹಾಗೂ ನಮ್ಮ ಶ- ಕಾಲೇಜಿನ ನಿಕಟಪೂರ್ವ ಪ್ರಾಂಶುಪಾಲರಾಗಿರ್ತಕ್ಕಂತಹ ಶ್ರೀಯುತ ಮಾರಪ್ಪ ಸರ್ ಅವರೇ, ಹಾಗೂ ಆ, ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಬಸವಲಿಂಗಪ್ಪ ಸರ್ ಅವರೇ, ಮತ್ತು ಇದೇ ಶಾಲೆಯ ಆ, ಮುಖ್ಯ ಶಿಕ್ಷಕರಾಗಿರ್ತಕ್ಕಂತಹ ನಮ್ಮ ಎಲ್ಲ ಕಾರ್ಯಗಳಿಗೂ ಬೆನ್ನೆಲುಬಾಗಿ ನಿಂತ್ಕೊಂಡು ಏಳು ದಿನಗಳ ಕಾಲ ನಮಗೆ ಅತ್ಯುತ್ತಮವಾದಂತಹ ಸಹಕಾರವನ್ನು ಕೊಟ್ಟಿರ್ತಕ್ಕಂತಹ ಶ್ರೀಯುತ ರಾಜು ನಾಯಕ್ ಸರ್ ಅವರೇ, ಅದೇ ರೀತಿ ನಮ್ಮ ಕಾಲೇಜಿನ ಗ್ರಂಥಪಾಲಕರಾಗಿರ್ತಕ್ಕಂಥ ಶ್ರೀಯುತ ನಾಗರಾಜು ಸರ್ ಅವರೇ, ಮತ್ತು ನಮ್ಮ ಕಾಲೇಜಿನ ದೈಹಿಕ ನಿರ್ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀಯುತ ಮಧುಕುಮಾರ್ ಸರ್ ಅವರೇ, ಹಾಗೂ ಮೀನು ಮೇಡಮ್ರವರೇ, ಕಿರಣ್ ಸರ್ ಅವರೇ, ಹಾಗೂ ಆ, ಕಾರ್ತಿಕ್ ಸರ್ ಅವರೇ, ಕುಮಾರ್ ಸರ್ ಅವರೇ, ಮತ್ತು ಪ್ರಕಾಶ್ ಸರ್ ಅವರೇ, ಆನಂದ್ ಸ್ವಾಮಿ ಸರ್ ಅವರೇ, ಮತ್ತು ನಮಗೆಲ್ಲ ನಮ್ಮ ಎಲ್ಲ ವಿದ್ಯಾರ್ಥಿಗಳಿಗೂ, ನಮ್ಮ ಶಿಬಿರದ ಎಲ್ಲ ವಿದ್ಯಾರ್ಥಿಗಳಿಗೂ ಮೊದಲನೇದಾಗಿ ಟಿ ಶರ್ಟ್ಗಳನ್ನು ಪ್ರಾಯೋಜಕ ಆ, ಪ್ರಾಯೋಜನೆ ಮಾಡಿರ್ತಕ್ಕಂತಹ ಶ್ರೀಯುತ ಮಹೇಶ್ ಸರ್ ಅವರೇ. ನಾವು ಈ ಹಳ್ಳಿಗೆ ಮೊದಲನೇ ಬಾರಿಗೆ ಕ್ಯಾಂಪನ್ನು ಹಾಕಬೇಕು ಅಂತ ಅಂದ್ಬಿಟ್ಟು ಬಂದ್ವಿ. ನಮ್ಮ ನಾಗೇಂದ್ರಪ್ಪ ಸರ್ ಅವರು ಇಲ್ಲಿಗೆ, ಸರ್ ಇಲ್ಲಿ ವಡ್ರ ವಡ್ರಟ್ಟಿ ಅಂತ ಇದೆ, ಪಿ ವಡ್ರಟ್ಟಿ ಅಂತ ಅಂದ್ಬಿಟ್ಟು ತಮ್ಮ ಕಾಲೇಜಿಗೆ ತುಂಬ ಹತ್ತಿರ ಆಗುತ್ತೆ, ಒಂದ್ಸರಿ ಸ್ಥಳ ವೀಕ್ಷಣೆ ಮಾಡ್ಕೊಂಡು ಬ ಮಾಡ್ಕೊಂಡು ಬರೋಣ ಬನ್ನಿ ಅಂತ ಅಂದ್ಬಿಟ್ಟು ಬಂದ್ವಿ. ಮೊದಲನೇ ಬಾರಿಗೆ ನಮ್ಮ ಪ್ರಾಂಶುಪಾಲರನ್ನು ಕರ್ಕೊಂಡ್ಬಂದ್ವಿ. ಕರ್ಕೊಂಡ್ಬರ್ತಿದ್ದಂಗೆ ಇಲ್ಲಿರ್ತಕ್ಕಂತಹ ಮರಗಿಡಗಳನ್ನು ನೋಡಿ, ಇಲ್ಲಿರುವಂತಹ ತಣ್ಣನೆಯ ವಾತಾವರಣವನ್ನು ನೋಡಿ, ಕ್ಯಾಂಪನ್ನು ಇಲ್ಲೇ ಮಾಡೋಣ ಅರುಣ್ ಕುಮಾರ್, ಎರಡನೇ ಪ್ಲೇಸ್ ನೋಡೋದೇ ಬೇಡ ಅಂತ ಅಂದ್ಬಿಟ್ಟು ಅಂದ್ರು. ಅಂದ್ರೆ ಮೊದಲ first impression is good impression ಅಂತಾರಲ್ಲ, ಅಂದ್ರೆ ಮೊದಲ ಭೇಟಿಯಲ್ಲೇ ಈ ಸ್ಥಳ ನಮಗೆ ಇಷ್ಟ ಆಯಿತು. ಮತ್ತೆ ಇಲ್ಲಿ ಏಳು ದಿನಗಳ ಕಾಲ ನಮ್ಮ ಮಕ್ಕಳನ್ನ ಕರ್ಕೊಂಡು ಈ ಗ್ರಾಮದಲ್ಲಿ ನೈರ್ಮಲೀಕರಣ ಕಾರ್ಯವನ್ನ ಮಾಡಿದ್ದೀವಿ, ಗ್ರಾಮವನ್ನು ಸ್ವಚ್ಛ ಮಾಡಿದ್ದೀವಿ. ಅದೇ ರೀತಿ ಬಾಲ್ಯ ವಿವಾಹದ ಬಗ್ಗೆ, ಹೆಣ್ಣು ಮಕ್ಕಳ ಶಿಕ್ಷಣದ ಬಗ್ಗೆ, ಸಾಂಕ್ರಾಮಿಕ ರೋಗ ರುಜಿನಗಳ ಬಗ್ಗೆ, ಎಲ್ಲದ್ರ ಬಗ್ಗೆನೂ ಸಮೇತ ನಮ್ಮ ಮಕ್ಕಳು ಅರಿವನ್ನು ಮೂಡಿಸಿದ್ದಾರೆ, ಸ್ವಚ್ಛತೆಯನ್ನು ಮಾಡಿದ್ದಾರೆ. ಅದೇ ರೀತಿ ತಮ್ಮ ಕಿರು ನಾಟಕಗಳ ಮೂಲಕ ಜನಜಾಗೃತಿಯನ್ನು ಮೂಡಿಸಿದ್ದಾರೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಹೆಚ್ಚಿನದಾಗಿ ಜಾನಪದ ಆ, ಒಂದು ಕಲೋತ್ಸವದಲ್ಲಿ ಇಲ್ಲಿ ಪಾಲ್ಗೊಂಡಿದ್ದಾರೆ. ಇದೊಂದು ಅರ್ಥಪೂರ್ಣವಾದಂತಹ ಕಾರ್ಯಕ್ರಮವನ್ನಾಗಿ ಇದನ್ನು ರೂಪಿಸಿದ್ದಾರೆ. ಅವರಿಗೆ ಆ, ನಿಮ್ಮೆಲ್ಲರಿಗೂ ಸಮೇತ ವಂದನೆಗಳು. ಈಗ ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ಅತ್ಯುತ್ತಮವಾಗಿ ನಡೆಸ್ಕೊಟ್ಟಂತ ಅಂದ್ರೆ ಇಲ್ಲಿ ಆರು ತಂಡಗಳಿದ್ವು. ಆರು ತಂಡಗಳಲ್ಲಿ ಒಂದೊಂದು ಕೆಲಸವನ್ನ ಅತ್ಯುತ್ತಮವಾಗಿ ಮಾಡಿದ್ದಾರೆ. ಅವ್ರಿಗೆ ನಮ್ಮ ಆ, ಪ್ರಾಂಶುಪಾಲರು ಒಂದು ಹೂವನ್ನು ಕೊಡೋದ್ರ ಮೂಲಕ ಅವರಿಗೆ ಹುರಿದುಂಬಿಸ್ಬೇಕು ಅಂತ ಕೇಳ್ಕೊಳ್ತೇನೆ. ಮೊದಲನೇದಾಗಿ ಸಾವಿತ್ರಿ ಬಾಪುಲೆ ತಂಡದವ್ರು ಬನ್ನಿ. ಸಾವಿತ್ರಿ ಬಾಪುಲೆ ತಂಡದವ್ರು ಎಲ್ಲರೂ ಬನ್ನಿ. ಸಾವಿತ್ರಿ ಬಾಪುಲೆ ತಂಡದವರು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಅತ್ಯುತ್ತಮವಾಗಿ ನಿರ್ವಹಣೆ ಮಾಡಿಕೊಟ್ಟಿದ್ದಾರೆ ಸರ್. ಈ ಹೆಣ್ಮಕ್ಳು ಸ್ವಾಗತ ಇರ್ಬೋದು, ನಿರೂಪಣೆ ಇರ್ಬೋದು, ವಂದನಾರ್ಪಣೆ ಇರ್ಬೋದು, ಈ ಎಲ್ಲ ಕಾರ್ಯಕ್ರಮಗಳನ್ನು ಅತ್ಯುತ್ತಮವಾಗಿ ನಿರ್ವಹಣೆ ಮಾಡಿದ್ದಾರೆ. ಅವ್ರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ನಿಮ್ಮನ್ನ ಕ್ಲೋಸಿಂಗ್ ಫಂಕ್ಷನ್ ಕಾಲೇಜಲ್ಲೆಲ್ಲ ನಿಮಗೆಲ್ಲ ಪ್ರೈಸ್ ಬರುತ್ತೆ ಟೀಮಿಗೆ.
ಎಸ್.
ಆಹಾರ ಸಮಿತಿ, ಆಹಾರ ಸಮಿತಿಯಲ್ಲಿ ಒನಕೆ ಓಬವ್ವ ತಂಡದವರು, ಒನಕೆ ಓಬವ್ವ ತಂಡ ಬನ್ನಿ. ಹಾ ಹಾ the best. ಒಳ್ಳೆ ಬಸ್ಸಾರು ಮುದ್ದೆ ಎಲ್ಲ ಮಾಡಿದ್ರು. ನಮ್ಮ ಪ್ರಾಂಶುಪಾಲರು ಸಮೇತ ಹೊಗಳಿದ್ರು ಆ ಊಟನ, ಚೆನ್ನಾಗಿ ಮಾಡಿದ್ರು ಸರ್.
ಸಮಾರೋಪದ ಕಾಲೇಜಿನಲ್ಲಿ ಪ್ರೈಸ್ ಕೊಡೋಣ ಟೀಮ್ ಒಂದೊಂದು.
Okay sir.
ಎಲ್ರು ಕಾಲೇಜ್ ಫಂಕ್ಷನ್ ಅಲ್ಲಿ ಸಮಾರೋಪದಲ್ಲಿ ಕೊಡೋಣ ನಿಮ್ಮ ಎನ್ ಎಸ್ ಎಸ್ ಜ್ಞಾಪಕ ನಾವು.
ಅದರಲ್ಲಿ ಹೂವಲ್ಲಿ ಇಲ್ಲ ಪಾಪ, ನೋಡಿಲ್ಲ ಅವರು.
ಆ ಸ್ವಚ್ಛತೆ ಕಾರ್ಯಕ್ರಮದಲ್ಲಿ ಸ್ವಚ್ಛತೆಯಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಸರ್. ಈ ತಂಡದಲ್ಲಿ ಆ ಚೈತ್ರ ಅನ್ನೋ ಹುಡುಗಿ ಅತ್ಯುತ್ತಮವಾಗಿರ್ತಕ್ಕಂಥ ಕೆಲಸ ಮಾಡ್ತಿದ್ಲು ಸರ್. ಹಾ ಇಂಥ ಕೆಲಸ ಮಾಡಬೇಕು ಅಂತಂದ್ರೆ ಅವಳೇ ಮುನ್ನುಗ್ಗಿ ಕೆಲಸವನ್ನ ಮಾಡ್ತಾ ಇದ್ಲು. ಆ ಕೆಲಸದಲ್ಲಿ, ಸ್ವಚ್ಛತೆಯ ಕೆಲಸದಲ್ಲಿ ತಮ್ಮನ್ನ ತಾವು ತೊಡಸ್ಕೊಬಿಟ್ಟಿದ್ಲು ಆ ಹುಡುಗಿ. ಆ ತಂಡದವ್ರಿಗೆ ಆ ವಂದನೆಗಳು.
Super duper.
ಧ್ವಜ ಸಮಿತಿ ಇಂದಿರಾ ಗಾಂಧಿ ಟೀಮ್ನವರು, ಇಂದಿರಾ ಗಾಂಧಿ ಟೀಮ್ನವರು ಧ್ವಜ ಸಮಿತಿ ಕಾರ್ಯವನ್ನ ತುಂಬಾ ಚೆನ್ನಾಗಿ ವಹಿಸ್ಕೊ ನಡೆಸ್ಕೊಟ್ರು. ಧ್ವಜಕಟ್ಟೆಗೆ ಒಂದು ಅಂದವನ್ನ ತಂದ್ಕೊಟ್ರು ಸರ್ ಇವರು.
ಹುಷಾರು.
ಮುಂದಿನದಾಗಿ ವೇದಿಕೆ ಸಮಿತಿ, ಮದರ್ ತೆರೇಸಾ ತಂಡದವರು. ವೇದಿಕೆ ಸಮಿತಿ ಅಂದ್ರೆ ನಾವು ಎನ್ ಎಸ್ ಎಸ್ ಅಲ್ಲಿ ಏನ್ ಹೇಳ್ತಿದ್ವಿ ಅಂದ್ರೆ ಕಸದಿಂದ ರಸ ಮಾಡಬೇಕು, ಸ್ಥಳೀಯವಾಗಿ ಸಿಗ್ತಕ್ಕಂತಹ ವಸ್ತುಗಳಿಂದಲೇ ವೇದಿಕೆಯನ್ನ ಅಲಂಕಾರ ಮಾಡಬೇಕು, ಲೋ ಕಾಸ್ಟ್ ನೋ ಕಾಸ್ಟ್ ಎನ್ನುವಂತಹ ಧ್ಯೇಯವನ್ನು ಇಟ್ಕೊಂಡು ನೀವು ಮಾಡಬೇಕು ಅಂತ ಹೇಳಿದ್ವಿ. ಇವರು ಸ್ಥಳೀಯವಾಗಿ ಸಿಗ್ತಕ್ಕಂತಹ ಹೂಗಳ ಹೂಗಳಿಂದಲೇ ವೇದಿಕೆಯನ್ನ ಅಲಂಕಾರ ಮಾಡಿದ್ರು. ಪರಿಸರ ಸ್ನೇಹಿ ವಸ್ತುಗಳಿಂದ ವಸ್ತುಗಳನ್ನು ಬಳಸಿ ಆ ದಿನದ ಕಾರ್ಯಕ್ರಮಗಳನ್ನು ಅತ್ಯುತ್ತಮವಾಗಿ ನಡೆಸ್ಕೊಟ್ರು ಸರ್.
ನಿಮ್ದೆಲ್ಲ ಆಗ್ಬಿಡ್ತಲ್ಲ
ಮುಂದಿನದಾಗಿ ಶಿಸ್ತು ಸಮಿತಿ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ತಂಡದವರು. ಇವರು ಅತ್ಯುತ್ತಮವಾಗಿ ಶಿಸ್ತು ಸಮಿತಿಯಲ್ಲಿ ಇದ್ಕೊಂಡು ಊಟ ಬಡಿಸ್ತಕ್ಕಂಥದ್ದು ಮತ್ತೆ ಸಮಯ ಪರಿಪಾಲನೆ ಮಾಡ್ತಕ್ಕಂಥದ್ದು ಎಲ್ಲವನ್ನ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳು.
ಬಾ, ಕೂತ್ಕೊ ಬಾರಪ್ಪ.
ಹೀಗೆ ನಮ್ಮ ಕಾಲೇಜಿನಲ್ಲಿ ಆರು ತಂಡಗಳನ್ನು ರಚಿಸಿ ಆರು ತಂಡಗಳನ್ನ ತಂಡಗಳಿಗೆ ಕೆಲಸವನ್ನ ನಾವು ಹಂಚಿಕೆ ಮಾಡಿದ್ವಿ. ಈ ಆರು ತಂಡಗಳವರು ಸಮೇತ ಅತ್ಯುತ್ತಮವಾದ ಕೆಲಸವನ್ನ ಮಾಡಿದ್ದಾರೆ. ಅವರು ಬಹಳ ಶಾಂತಿಯುತವಾಗಿ, ಸೌಮ್ಯಯುತವಾಗಿ ಸಂಘಟನೆಯ ಮೂಲಕ ನಾಯಕತ್ವದ ಗುಣಗಳಿಂದ ನಮ್ಮ ಕಾಲೇಜಿಗೆ ಕೀರ್ತಿಯನ್ನು ತಂದಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ಅಭಿನಂದನೆ ಅಭಿನಂದನೆಗಳು. ಅದೇ ರೀತಿ ಎನ್ ಎಸ್ ಎಸ್ ಅಧಿಕಾರಿಯಾಗಿರ್ತಕ್ಕಂಥ ನನಗೆ ಎಲ್ಲ ರೀತಿಯಾದಂತಹ ಸಹಕಾರವನ್ನ, ಭರವಸೆಯನ್ನ ಹಾಗೂ ಧೈರ್ಯವನ್ನ ತುಂಬಿ ಎಲ್ಲ ಸದಾ ನನಗೆ ಶ್ರೀರಕ್ಷೆಯಾಗಿ ನಿಂತಿರ್ತಕ್ಕಂಥವ್ರು ನಮ್ಮ ಕಾಲೇಜಿನ ಪ್ರಾಂಶುಪಾಲರು ಹಾಗೂ ಮಾರಪ್ಪ ಸರ್ ಅವರು ಮತ್ತು ಮಧುಕುಮಾರ್ ಸರ್ ಅವರು. ಅವ್ರಿಗೂ ಸಮೇತ ನನ್ನ ವಂದನೆಗಳನ್ನ ವೈಯಕ್ತಿಕವಾಗಿ ತಿಳಿಸ್ತಾ ನನ್ನೆರಡು ಮಾತನ್ನ ಮುಗಿಸ್ತಾ ಇದ್ದೀನಿ.